ಉಪಸ್ಥಿತರಿರ್ತಕ್ಕಂಥ ಎಲ್ಲ ಶಿಕ್ಷಕರ ಬಂಧುಗಳೇ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಎಲ್ಲ ನನ್ನ ವಿದ್ಯಾರ್ಥಿ ವೃಂದದವರೇ ಹಾಗೂ ಈ ಊರಿನ ಅನೇಕ ಪ್ರಮುಖ ವೃಂದದವರೇ ಬಂದಿದ್ದರೆ ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಹೇಳ್ತಾ, ಅವರು ಕೂಡ ನಮ್ಮ ಈ ಒಂದು ಇಪ್ಪತ್ತೆರಡು ಊರಿನಿಂದ ನಮ್ಮ ಸ್ಕೂಲಿಗೆ ಬರ್ತಿದ್ರು. ಸಾವಿರದ ಇನ್ನೂರು ಚಿಲ್ಲರೆ ಮಕ್ಕಳು ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ರು. ಆಗ ಬಿಲ್ಡಿಂಗ್ ಇರಲಿಲ್ಲ. ಕೊನೆ ಆ ಮರದ ನೆರಳಲ್ಲಿ ನಾವು ಏನು ವ್ಯವಸ್ಥೆ ಮಾಡ್ಕೊಬೇಕು ಅದನ್ನು ಮಾಡ್ಕೊಂಡು ವಿದ್ಯಾದಾನವನ್ನು ನಮ್ಮ ಕೈಲಾದ ಮಟ್ಟಿಗೆ ಮಾಡಿದ್ದೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾವಾಗಲೂ ಮಕ್ಕಳು ವಿದ್ಯಾದದಾತಿ ವಿನಯಂ ವಿನಯೋದ್ಯಾತಿ ಪಾತ್ರತ್ವಾಂ ಪಾತ್ರತ್ವಾದ ನಮಾಪ್ನೋತಿ ಧನಧರ್ಮ ತತ ಸುಖಂ ಅಂತ. ವಿದ್ಯೆ ಉಳ್ಳವನ ಮುಖ ಮುದ್ದು ಬರುವಂತಿಹುದು, ವಿದ್ಯೆ ಉಳ್ ಇಲ್ಲದವನ ಮುಖ ಆಳೂರು ಅದ್ದಿನಂತಿಕ್ಕುವುದು ಸರ್ವಜ್ಞ ಅಂತ. ವಿದ್ಯೆ ಸಾಧಕ ಸಾಧಕನ ಸೊತ್ತೇ ಹೊರತು ಸೋಮಾರಿಗಳ ಸೊತ್ತಲ್ಲ. ನಾವು ಆಗ ಸಾವಿರದ ಇನ್ನೂರು ಚಿಲ್ಲರೆ ಮಕ್ಕಳಿದ್ದಾಗ ಒಂದು ಖುಷಿ ಆಗ್ತಿತ್ತು ಅಂದರೆ, ಒಬ್ರಿಗೆ ನೋಡಿದಾಗ ಇನ್ನೊಬ್ರು ಅದಕ್ಕಿಂತ ಚೆನ್ನಾಗಿ ವಿದ್ಯಾರ್ಥಿಗಳಿದ್ರು. ನಾವು ಎಷ್ಟೇ ನಾವು ಅವರು ದಂಡಿಸಿದ್ರು, ಎಷ್ಟೇ ನಾವು ಅವರಿಗೆ ವಿದ್ಯೆಯನ್ನು ಹೇಳ್ಕೊಟ್ರು, ಅದನ್ನೆಲ್ಲ ಚಾಚು ತಪ್ಪದೆ ನಮಗೆ ವರದಿಯನ್ನು ಒಪ್ಪಿಸ್ತಿದ್ರು. ಅವರು ಈ ದಿನ ಒಳ್ಳೆಯ ಉನ್ನತ ವಿದ್ಯೆಯಲ್ಲಿದ್ದಾರೆ. ಭಾಳ ನಾವು ಇದ್ದಂಥ ಕಾಲದಲ್ಲಿ ಬಹಳ ಚೆನ್ನಾಗಿದ್ರು ಮಕ್ಕಳು. ಇಪ್ಪತ್ತೆರಡು ಹಳ್ಳಿಯಿಂದ ಬಂದಂಥ ಮಕ್ಕಳು ಬಹಳ ವಿದ್ಯಾವಂತರು. ನಾವು ಏನಪ್ಪ ಹಳ್ಳಿ ಮಕ್ಕಳು ಎಷ್ಟು ಚೆನ್ನಾಗಿದ್ದಾರೆ, ಪಾಠ ಮಾಡೋಕ್ಕೆ ಒಂದು ಖುಷಿ ಆಗ್ತದೆ, ಎಷ್ಟು ಚೆನ್ನಾಗಿ ಕೇಳಿದ ಪ್ರಶ್ನೆಗಳು ಉತ್ತರ ಕೊಡ್ತಾರೆ, ಇಂಥ ಮಕ್ಕಳಿದ್ದಾರೆ ಅಂತ ಹೇಳಿ ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ ಆಗಿತ್ತು. ಈ ರೀತಿ ನಮ್ಮ ಒಂದು ಇಪ್ಪತ್ತ ಐದು ವರ್ಷ ಆಗಿತ್ತು ಇಲ್ಲಿಗೆ ನಾವು ಈ ಶಾಲೆಯಿಂದ ಹೋದಾಗ ನಮ್ಮನ್ನೆಲ್ಲ ಗುರುತಿಸಿ ಈ ಒಂದು ಗುರುವಂದನಾ ಕಾರ್ಯಕ್ರಮಕ್ಕೆ ಕರೆಸಿ ನಮ್ಮೆಲ್ಲರಿಗೂ ವಂದನೆ ಸಲ್ಲಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ವಂದನೆಯನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.